ಗರಿಗರಿಯಾಗಿ ಪರ್ಫೆಕ್ಟಾಗಿ ಸುಲಭವಾಗಿ ಈಸಿಯಾಗಿ ನಾವು ಮನೆಯಲ್ಲೇ ಚಕ್ಲಿನ ಹೇಗೆ ತಯಾರಿಸ್ಕೋಬಹುದು, ಇದಕ್ಕೆ ಹಿಟ್ಟಿನ ಹದ ಹೇಗೆ ಮಾಡ್ಕೋಬಹುದು ಅಂಥೇಳಿ ಸಂಪೂರ್ಣವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋಸ್ನ ಮೊದಲು ನೀವೇ ನೋಡ್ಬೋದು. ನೋಡಿ, ಇಲ್ಲಿ ಒಂದು ಚಕ್ಲಿನ ನಾನು ಮುರಿದು ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಗರ್ಗರಿಯಾಗಿದೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಪರ್ಫೆಕ್ಟಾಗಿ ಮಾಡ್ಕೋಬಹುದು. ಇದಕ್ಕೆ ಹಿಟ್ಟಿನ ಹದ ಕೂಡ ನಾನು ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Hi hello, welcome back to my channel. ನೋಡಿ, ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಪ್ಲೇಟಲ್ಲಿ ಒಂದು ಚಿಕ್ಕದಾದ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಈ ಬೌಲ್ನ ಅಳತೆಯಲ್ಲಿ ಒಂದು ಬೌಲ್ ಆಗುವಷ್ಟು ಹುರ್ಗಡ್ಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆನ ನಾವು ಫೈನ್ ಪೌಡ್ರಾಗಿ ಇದನ್ನು ಪೌಡ್ರ್ ಮಾಡ್ಕೊಂಬರೋಣ. ನೋಡಿ, ಈಗ ಪೌಡ್ರ್ ಮಾಡ್ಕೊಂಬಂದಾಗಿದೆ. ಒಂದು ಬೌಲ್ ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹುರ್ಗಡ್ಲೆನ ಪೌಡ್ರ್ ಮಾಡಿಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು, ತರ್ತರಿಯಾಗಿ ಇರಬಾರ್ದು, ಫೈನ್ ಪೌಡ್ರ್ ಆಗಿರಬೇಕು. ಅದೇ ಬೌಲ್ ಅಳತೆನ ನಾನು ತೊಗೊಳ್ತಾ ಇದ್ದೀನಿ. ಅದೇ ಬೌಲ್ ಅಳತೆಯಲ್ಲಿ ಮೂರು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಮೆಜರ್ಮೆಂಟು ಇದೇ ಥರ ಇರಲಿ. ಯಾವ ಬೌಲಲ್ಲಿ ತೊಗೊಂಡಿರ್ತೀವಿ ಅದೇ ಬೌಲಲ್ಲಿ ನಾವು ಮೆಜರ್ಮೆಂಟ್ನ ತಗೋಬೇಕು. ನಂತರ ಇದಕ್ಕೆ ಮೂರು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ, ಒಂದು ಟೇಬಲ್ ಸ್ಪೂನಷ್ಟು ಅಜ್ವಾನ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ನೀವು ಖಾರ ಜಾಸ್ತಿ ತಿನ್ನೋರಾಗಿದ್ದರೆ ಇನ್ನೂ ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೋಬೋದು. ನೋಡಿ, ಇದನ್ನು ಡ್ರೈ ಆಗಿ ನಾವು ಈಗ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಡ್ರೈ ಆಗಿ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ನೋಡಿ, ಈ ಥರ ಚೆನ್ನಾಗಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಸೇರಿಸ್ಕೋಬೇಕು. ನೋಡಿ, ನಾನು ಬಿಸಿಯಾಗಿರುವಂತಹ ಎಣ್ಣೆನ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬಿಸಿ ಬಿಸಿಯಾಗಿರುವಂತಹ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ತುಪ್ಪ ಇದ್ದರೆ ತುಪ್ಪನ ಸೇರಿಸ್ಕೋಬೋದು, ಇಲ್ಲಾಂದರೆ ಬೆಣ್ಣೆ ಇದ್ದರೆ ಬೆಣ್ಣೆನ ಕೂಡ ಬಿಸಿ ಮಾಡಿ ಸೇರಿಸ್ಕೋಬೋದು. ಏನೇ ಸೇರಿಸ್ಕೊಂಡಿದ್ರೂ ನೀವು ಬಿಸಿ ಮಾಡಿನೇ ಸೇರಿಸ್ಕೊಂಡ್ರೆ ನಮಗೆ ಚಕ್ಲಿಗಳು ಗರಿಗರಿಯಾಗಿ ಬರುತ್ತೆ. ನೋಡಿ, ಎಣ್ಣೆ ಬಿಸಿಯಾಗಿರೋ ಕಾರಣಕ್ಕೆ ನಾನು ಸ್ಪೂನಿನ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಈಗ ಕೈಯಿನ ಸಹಾಯದಿಂದ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹಿಟ್ಟುಗಳಿಗೂ ಹಾಕಿರುವಂತಹ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಮಿಕ್ಸ್ ಮಾಡಿದ ತಕ್ಷಣವೇ ಯಾವ ಥರ ಕಲರ್ ಬರ್ತಾ ಇದೆ ಅಂತ ಹೇಳಿಬಿಟ್ಟು ಈ ಥರ ಮಿಕ್ಸ್ ಮಾಡಾದಮೇಲೆ ನಮಗೆ ಈ ಥರ ಕೈಯಲ್ಲಿ ಉಂಡೆ ಕಟ್ಟಿದರೆ ಈ ಥರ ಉಂಡೆ ಥರ ಬರಬೇಕು. ನೋಡಿ, ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಬಿಸಿ ನೀರನ್ನು ನಾನು ಇದಕ್ಕೆ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೇ ಸಲ ಸೇರಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ಹಿಟ್ಟು ಹದವಾಗಿ ಇರಬೇಕು. ಹಾಗಾಗಿ ಸ್ವಲ್ಪನೇ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಇನ್ನೂ ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ನೀರನ್ನು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನು. ಅಗದಿ ತೀರ ತಣ್ಣಗಾದರೆ ಇದು ಚಕ್ಲಿಗಳು ನಮಗೆ ಕಟ್ಟಾಗೋ ಸಾಧ್ಯತೆಯೂ ಇರುತ್ತೆ. ಹಾಗೆ ಗಟ್ಟಿಯಾದ್ರೂ ಕೂಡ ಚಕ್ಲಿ ನಮಗೆ ಕಟ್ಟಾಗೋ ಸಾಧ್ಯತೆಯೂ ಇರುತ್ತೆ. ಚಕ್ಲಿನ ಚಕ್ಲಿ ಮಾಡೋದಕ್ಕೆ ಹಿಟ್ಟು ಹದವಾಗಿರಬೇಕು. ಹಿಟ್ಟು ಹದವಾಗಿದ್ದರೆ ನಮಗೆ ಪರ್ಫೆಕ್ಟ್ ಆಗಿರುವಂತಹ ರೋಲ್ ಆಗಿರುವಂತಹ ಚಕ್ಲಿ ಮಾಡಲಿಕ್ಕೆ ಸುಲಭವಾಗಿ ಆಗುತ್ತೆ. ಹಾಗಾಗಿ ಈ ಹಿಟ್ಟನ್ನು ಈ ಥರ ಹದವಾಗಿ ನಾವು ಕಲಿಸ್ಕೋಬೇಕು. ಹಾಗೆ ಹಿಟ್ಟು ಕಲಸಾದ್ಮೇಲೆ ಇದನ್ನು ಚೆನ್ನಾಗಿ ನಾದಬೇಕು. ನಾದಿದ್ರಿಂದ ನಮಗೆ ಚಕ್ಲಿಗಳು ಬಿಡುವಾಗ ಕಟ್ಟಾಗೋದಿಲ್ಲ. ಹಾಗೆ ಎಷ್ಟೇ ದಿನ ಇದ್ರೂ ಕೂಡ ಚಕ್ಲಿ ಗಟ್ಟಿಯಾಗೇ ಇರುತ್ತೆ. ನೋಡಿ, ಈಗ ನಾನು ಒಂದು ಚಕ್ಲಿ ಹೊಳ್ಳನ್ನು ತಗೊಂಡಿದ್ದೀನಿ. ಇದಕ್ಕೆ ಚಕ್ಲಿಯ ಒಂದು ಪ್ಲೇಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಈ ಥರ ಇದೆ. ಈಗ ಈಗ ಚಕ್ಲಿ ಮೋಲ್ಡ್ಗೆ ನಾನು ಸ್ವಲ್ಪ ಎಣ್ಣೆನ ಸವರ್ಕೊಳ್ತೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಇದಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಅಂದರೆ ನಮಗೆ ಹಿಟ್ಟು ಒಳಗಡೆ ಅಂಟೋದಿಲ್ಲ ಅನ್ನೋ ಕಾರಣಕ್ಕೆ, ಸುಲಭವಾಗಿ ನಮಗೆ ಚಕ್ಲಿಗಳು ಬರುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಇದರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಡ್ಕೊಂಡಿರುವಂತಹ ಹಿಟ್ಟನ್ನು ಇನ್ನೊಂದು ಸತಿ ನಾನು ನಾದ್ಕೊಂಡು ಇದನ್ನು ಚಕ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಪ್ಲೇಟ್ನ ತೊಗೊಳ್ತಾ ಇದ್ದೀನಿ. ಪ್ಲೇಟಲ್ಲಿ ನಾನು ನೋಡಿ ಈ ಥರ ಚಕ್ಲಿನ ಮೊದಲಿಗೆ ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಮ್ಮೆಲೆ ಡೈರೆಕ್ಟಾಗಿ ನಿಮಗೆ ಅಭ್ಯಾಸ ಇದ್ದರೆ ಡೈರೆಕ್ಟಾಗಿ ಕೂಡ ಎಣ್ಣೆಯಲ್ಲಿ ಬಿಟ್ಕೋಬೋದು. ಬಟ್ ನಾನು ಇಲ್ಲಿ ಒಂದು ಪ್ಲೇಟಲ್ಲಿ ಚಕ್ಲಿನ ಮಾಡಿಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರಿತೀನಿ.
ನೋಡಿ, ಈ ಥರ ರೌಂಡಾಗಿ ನಮಗೆ ಎಷ್ಟು ದೊಡ್ಡ ಬೇಕಾದರೂ ನಾವು ಚಕ್ಲಿನ ನೀಟಾಗಿ ಈ ಥರ ರೆಡಿ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ನಾನು ಎಲ್ಲ ಹಿಟ್ಟಿನ ಚಕ್ಲಿನ ರೆಡಿ ಮಾಡಿಕೊಂಡು ಇಟ್ಕೊಳ್ತೀನಿ. ಮೊದಲಿಗೆ ಎಲ್ಲವನ್ನೂ ತೋರಿಸೋದಿಲ್ಲ, ಬಟ್ ಒಂದೆರಡು ಮೂರು ಚಕ್ಲಿನ ಬಿಟ್ಟು ನಿಮಗೆ ತೋರಿಸ್ತೀನಿ. ಆಮೇಲೆ ಎಲ್ಲದನ್ನೂ ಕೂಡ ಬಿಟ್ಕೊಂಡು ಬಿಟ್ಕೊಂಡು ರೆಡಿ ಮಾಡ್ಕೊಂಡಿರುವಂತಹ ಚಕ್ಲಿನ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ನಾವು ಚಕ್ಲಿ ಮಾಡಿ ಆದಮೇಲೆ ಈ ಥರ ಸರ್ಸಿದ್ರೂ ಕೂಡ ಅದು ಕಟ್ಟಾಗೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿರುತ್ತೆ ಹಿಟ್ಟು. ನೋಡಿ, ಕೊನೆಯಲ್ಲಿ ಲಾಸ್ಟಲ್ಲಿ ಚಕ್ಲಿ ಮುರಿದಾದಮೇಲೆ ಅಲ್ಲಿ ಸ್ವಲ್ಪ ಅಂಟಿಸ್ಬೇಕು ನಾವು. ಅಂಟಿಸ್ಲಿಲ್ಲ ಅಂದರೆ ಅದು ಎಣ್ಣೆಲಿ ಬಿಟ್ಟಾಗ ಬಿಟ್ಕೊಳ್ಳೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಇರುವಂತಹ ಚಕ್ಲಿನ ನಾವು ಚೆನ್ನಾಗಿ ಅಂಟಿಸ್ಕೋಬೇಕು ಚಕ್ಲಿ ಮೇಲೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಎಲ್ಲನೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಈಗ ಎಣ್ಣೆನೂ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಿದೆಯೋ ಇಲ್ಲ ಅಂಥೇಳಿ ಒಂದು ಚಿಕ್ಕ ಚಕ್ಲಿನ ಹಾಕಿ ನೋಡ್ತಾ ಇದ್ದೀನಿ. ಎಣ್ಣೆ ಕಾದಿರುವ ಕಾರಣಕ್ಕೆ ನೋಡಿ, ಒಂದು ಈ ಥರ ಒಂದು ಅಗಲವಾದಂತಹ ಸೌಟನ್ನು ತೊಗೊಂಡಿದ್ದೀನಿ. ಆ ಸೌಟಿನ ಸಹಾಯದಿಂದ ಪ್ಲೇಟಲ್ಲಿ ಮಾಡ್ಕೊಂಡಿರುವಂತಹ ಚಕ್ಲಿನ ಒಂದೊಂದಾಗೆ ಒಂದೊಂದಾಗೆ ಎಣ್ಣೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ಸೇರಿಸ್ಕೊಂಡಾದಮೇಲೆ ಇದು ಮೊದಲಿಗೆ ನಮಗೆ ತುಂಬಾ ಬಬಲ್ಸ್ಗಳು ಬರ್ತಾ ಇರುತ್ತೆ. ಇದು ಬೇಯ್ತಾ ಬೇಯ್ತಾ ಅಂದರೆ ಇದು ಚೆನ್ನಾಗಿ ಫ್ರೈ ಆದಮೇಲೆ ಬಬಲ್ಸ್ಗಳು ನಿಂತು ನಿಂತೋಗುತ್ತೆ. ಅಲ್ಲಿಗೆ ನಮಗೆ ಚಕ್ಲಿಗಳು ಪರ್ಫೆಕ್ಟಾಗಿ ಬೆಂದಿದೆ ಅಂಥೇಳಿ ನಾವು ತಿಳ್ಕೊಂಡು ಈ ಚಕ್ಲಿನ ತೆಗಿಬೋದು. ಇದನ್ನು ಜಾಸ್ತಿ ಕೂಡ ಕರಿಯೋದಕ್ಕೆ ಹೋಗಬೇಡಿ. ಬಬಲ್ಸ್ ನಿಂತ ತಕ್ಷಣವೇ ಇದನ್ನು ತೆಗೆದುಬಿಡಿ. ನೋಡಿ, ಈಗ ಬಬಲ್ಸ್ಗಳು ಎಲ್ಲವೂ ಕೂಡ ಕಡಿಮೆ ಆಗಿದೆ. ಈ ಸಮಯಕ್ಕೆ ನಾವು ಈ ಚಕ್ಲಿನ ತೆಕ್ಕೊಂಬಿಡೋಣ. ನೋಡಿ, ಈಗ ಚಕ್ಲಿಗಳು ಚೆನ್ನಾಗಿ ಬೆಂದು ಎಣ್ಣೆಗೆ ಕೆಳಗಡೆ ಕುತ್ಕೊಂಡ್ಬಿಟ್ಟಿದೆ. ಕೆಳಗಡೆ ಕುತ್ತಿದ ತಕ್ಷಣವೇ ನಾವು ಒಂದು ಈ ಥರ ಒಂದು ಸೌಟಿನ ಸಹಾಯದಿಂದ, ಜಾಲರಿ ಇರುವಂತಹ ಸೌಟಿನ ಸಹಾಯದಿಂದ ಇದನ್ನು ತೆಕ್ಕೊಂಬಿಡೋಣ. ತೆಗೆದಾದ್ಮೇಲೆ ತಕ್ಷಣವೇ ಪ್ಲೇಟಿಗೆ ಸೇರಿಸ್ಕೊಬಿಡಿ. ಅದರಲ್ಲಿರುವಂತಹ ಎಣ್ಣೆ ಕೂಡ ಎಲ್ಲನೂ ಕೂಡ ಕೆಳಗಡೆ ಬಿಟ್ಕೊಳ್ಳಿ. ಮತ್ತು ಇನ್ನೊಂದು ಬ್ಯಾಚ್ ಕೂಡ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಯಾವ ಥರ ಹಾಕ್ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸೌಟನ್ನು ತೊಗೊಂಡಿದ್ದೀನಿ. ಸೌಟಿನ ಸಹಾಯದಿಂದ ಒಂದೊಂದೇ ಚಕ್ಲಿನ ಈ ಥರ ಹಾಕ್ಕೊಳ್ತಾ ಇದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲಲ್ಲಿ ಹಲವಾರು ಸ್ವೀಟ್ ರೆಸಿಪಿ ಹಾಗೂ ಸ್ನ್ಯಾಕ್ಸ್ ರೆಸಿಪಿನ ಬಿ ಅಪ್ಲೋಡ್ ಮಾಡಿರ್ತೇನೆ. ದಯವಿಟ್ಟು ಚಾನಲ್ಗೆ ಸಂಪೂರ್ಣವಾಗಿ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪ್ರತಿದಿನವೂ ಒಂದೊಂದು ರೀತಿಯ ಒಂದೊಂದು ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ಕೂಡ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ. ಈಗ ನಾನು ಎಲ್ಲ ಚಕ್ಲಿಗಳನ್ನು ಈ ಥರ ಕರೆದು ಒಂದು ಪ್ಲೇಟಲ್ಲಿ, ಒಂದು ದೊಡ್ಡದಾದ ಪ್ಲೇಟಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ ನಮಗೆ ಚಕ್ಲಿಗಳು, ತುಂಬಾ ಚೆನ್ನಾಗಿರುತ್ತೆ. ಒಂದು ತಿಂಗಳವರೆಗೂ ನಾವು ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು. ಹಬ್ಬ ಹರಿದಿನಗಳು ಬಂತು ಅಂದರೆ ನಮಗೆ ಈ ಥರ ಸಿಹಿ ತಿಂಡಿಗಳು ಆಗಲಿ, ಖಾರ ತಿಂಡಿಗಳಾಗಲಿ ಮನೆಯಲ್ಲಿ ಬೇಕೇ ಬೇಕಾಗುತ್ತೆ, ಸ್ನ್ಯಾಕ್ಸಿಗೆ ಬೇಕೇ ಬೇಕಾಗುತ್ತೆ. ನೋಡಿ, ಒಂದು ಕಟ್ ಮಾಡಿ ಕೂಡ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬೆಂದಿದೆ, ಎಷ್ಟು ಗರ್ಗರಿಯಾಗಿ ಇದೆ ಅಂಥೇಳಿ.
ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.